ಸಾವಿತ್ರಿ, ಸಾವಿತ್ರಿ,
ಹಾಂ, ಏನು ಮವ?
ನಿಮ್ಮ ಅಮ್ಮನ ಅಲ್ಲಿ ನಿಮ್ಮೂರಿಂದ ಯಾರೋ ಬರ್ತಾ ಇದ್ರೆ ಆಗ ಅರ್ಶಿನ ಮಕ್ಕಳು ಕೇಳ್ತಾಳೆ. ಅಂಗಡಿಯಾಗೇನೋ ವ್ಯಾಪಾರ ಅಂತೆ ಹಬ್ಬದ ಟೈಮು, ಅದಕ್ಕೆ ಬರೋಕ್ಕಾಗಲ್ಲ, ಹಬ್ಬ ಮುಗಿದ್ಮೇಲೆ ಬರ್ತೀನಿ ಅಂತ ಹೇಳು ಅಂದ್ಬಿಟ್ಟು ಅರ್ಶಿನ ಮಕ್ಕಳು ಕೇಳ್ತಾಳೆ.
ಹೌದೇನು?
ಹ್ಞೂ, ಅದೇನು ಹಂಗಾಗಿತ್ತೈತ್ಯಾ? ಅದೇನು ನಮ್ಮ ಮನೆಗೆ ಏನು ಇಲ್ಲೇನೋ ನಿಂಕ? ಹಾಂ, ಅದೇಕ ಮಗದಾಗ ಅಷ್ಟು ಕಳೆ ಬಂದ್ಬಿಡ್ತು.
ಮವ, ಗಂಡನ ಮನೆಗ ಬಂಗಾರದ ಮೇಲೆ ಮಂಚದ ಮೇಲೆ ಮಲ್ಕೊಂಡ್ರು ಅಮ್ಮನ ಕೊಡೋ ಕೈ ತುತ್ತು ಮುಂದೆ ಯಾವುದೂ ಇಲ್ಲ ಮವ. ಹ್ಞೂ, ಈಚ್ ಕೇಳ್ಕೊಂಡಿದ್ರು ಮನ್ಸ್ನಾಗ ಇತ್ತು ನಮ್ಮ ಅಮ್ಮನ ಯಾಕಿನ ಅರ್ಶಿನ ಕಟ್ ಕಳ್ಸಿಲ್ಲ ಕಟ್ ಕಳ್ಸಿಲ್ಲ ಅಂತ. ಅದಕ್ಕೆ ಸಂತೋಷ ಆಗೋಯ್ತು.
ಹೆಣ್ಮಕ್ಳಿಗೆ ಅದೇ ಅಲ್ಲ ಆಸೆ, ತವ್ರ ಮನೆಯಿಂದ ಏನು ತಂದ್ರೂ ಅದನ್ನು ಕಣ್ಣು ಕೊತ್ಕೊಂಡು ತಿನ್ನೋದೇ ಅಲ್ಲ. ಹಾಂ, ಹೆಣ್ಮಕ್ಳು ಬುತ್ತಿ ಎಲ್ಲಿ ಬಿಡ್ತೀರಾ ನೀವು?
ಹಬ್ಬದ ಟೈಮು ಹಬ್ಬ ಮುಗಿದ್ಮೇಲೆ ಬರಲಿ ಬಿಡು, ಏನು ಪರವಾಗಿಲ್ಲ. ಏನೋ ಒಂದಷ್ಟು ವ್ಯಾಪಾರ ಆಗಲಿ, ಇರೋದು ಒಬ್ಬಳು ಏನು ಮಾಡ್ತಾಳೆ.
ಹ್ಞೂ ಆಯಿತು ಸರಿ, ನಾನು ಗಣೇಶನ ಹತ್ರಕ್ಕೆ ಹೋಗ್ಬೇಕು. ಆ ಬಾಳೆಕಂಬಗಳೆಲ್ಲ ತಂದಲ್ಲಿ ಇಕ್ಕಿದ್ದೀನಿ, ಕಟ್ಟಬೇಕು.
ಹ್ಞೂ ಸರಿ ಮವ, ಆಯಿತು.
ಓ, ಕಳೆ ಬಂದ್ಬಿಡ್ತು ಮಗ್ದಾಗ.
ರಾಮು ಏನು ಫೋನ್ ಮಾಡಿದ್ನೇನಾ?
ಇಲ್ಲ, ಮಾಡಿಲ್ಲ.
ಮಾವನು ಕೇಳಿದ್ನೆ, ಮಾವನ್ಗೂ ಮಾಡಿಲ್ಲಂತೆ.
ಏ, ಗಂಡು ಮಗು ಬರ್ತಾನೆ ಬಿಡು, ಏನು ಹೆಣ್ಮಗು ಏನಲ್ಲ, ದಿಗ್ಲಿ ಕಣಕ್ಕ ಗಂಡು ಮಗು.
ಹ್ಞೂ ಸರಿ ಮವ.
ಗೌತಿ ಅವ್ರ ಮನ್ಗೆ ಹೋಗಿಲ್ಲ?
ಹೋಗ್ಬೇಕು ಆಮೇಲೆ.
ಹ್ಞೂ ಹೋಗು, ಬಾಳೆಕಂಬಗಳೆಲ್ಲ ತಂದು ಕೊಟ್ಟಿದ್ದೀನಿ, ಗೌರಮ್ಮನ ಕುಳ್ಸೋರೆ. ಹೋಗ್ ಬಾ, ವರ್ಷ ವರ್ಷ ಅಲ್ಲೆಲ್ಲ ಕುಳ್ಸೋದ್ವಾ.
ಹ್ಞೂ ಸರಿ ಮಾವ, ಹೋಗಿ ಬರ್ತೀನಿ. ಏನೋ ಚಿಕ್ಕೋನೆ ಬ್ಯಾಗ್ ತಂದು ಕೊಟ್ಟಿದ್ಯಾ ನೀನೇನ್ರ ಕೈಲಿ?
ಸೀರೆ ತಕೊಂಬನಮ್ಮ ಅವಳ್ಕ, ನೋಡಿ ಎಷ್ಟು ಚೆನ್ನಾಗುತ್ತೆ ಸೀರೆ. ಎಂಟು ಸಾವಿರ ರೂಪಾಯಿ. ಅವನು ಇಪ್ಪತ್ತು ಸಾವಿರ ರೂಪಾಯಿ ಹೇಳಿದ್ನು, ಎಂಟು ಸಾವಿರ ರೂಪಾಯಿ ಮಾಡಿ ತಕೊಂಬಂದು ಕೊಟ್ಟಿದ್ದೀನಿ. ಹ್ಞೂ, ಬಂಗಾರ ಕಲರ್ ಸೀರೆ ಎಷ್ಟು ಚೆನ್ನಾಗದ ನೋಡ್ಬಾ.
ಅವಳು ತಂದು ಕೊಟ್ಬಿಟ್ರೆ ನಾನು ಎತ್ತೋಗ್ಲಿ, ನಾನು ಎತ್ತೋಗ್ಲಿ.
ಹ್ಞೂ, ನೀನು ಅಪ್ಪನ ಕೇಳಿ ತರ್ಸ್ಕೊಮ್ಮ, ನೀನು ಅಪ್ಪನ ಕೇಳಿ ತರ್ಸ್ಕೊ. ನಾನು ನನ್ನ ಹೆಂಡ್ರಿಗೆ ತಂದು ಕೊಟ್ರೆ ನಿಂಕಕ್ಕ ಬಾಧೆ. ಅಪ್ಪನ ಕೇಳ್ಬಿಟ್ಟು ತರ್ಸ್ಕೊ, ಯಾರು ಬೇಡ ಅಂತಂದ್ರು. ಎತ್ಕೊಳಕ್ ಸಾವಿತ್ರಿ, ನಾಳೆ ಉಟ್ಕೊ. ಹ್ಞೂ, ಇನ್ನೂ ಮಲ್ಗೂಗ್ಲೆಲ್ಲ ತಂದು ಕೊಡ್ತೀನಿ, ತಲೆ ತುಂಬ ಮುಟ್ಕೊಂಡು. ಹ್ಞೂ, ನೀನು ಆ ಸೀರೆ ಉಟ್ಕೊ. ಹ್ಞೂ ಹೋಗು, ಒಳಕ್ಕೆ ಹೋಗು, ಯಾರ ನೋಡ್ಬಿಡ್ತದೆ, ದೃಷ್ಟಿ ಆಗ್ಬಿಡ್ತದೆ.
ಎಲ್ಲಿಂದ ಬಂತ ನಿಂಗೆ ಅಷ್ಟು ಕಾಸು? ಎಲ್ಲಿಂದ ಬಂತು ನಿಂಗೆ ಅಷ್ಟು ಕಾಸು?
ನಾನು ಕೂಡಿಕೊಂಡಿರೋದು. ಹ್ಞೂ, ದ್ರಾಕ್ಷಿ ಮಾರಿದಾಗ ಸಾವಿರ ರೂಪಾಯಿ, ತೆಂಗಿನಕಾಯಿ ಮಾರಿದಾಗ ಸಾವಿರ ರೂಪಾಯಿ, ಅಪ್ಪನ ಕತ್ತ ಲೆಕ್ಕ ಕೊಡೋದು, ಆ ಕಾಸುಗಳೆಲ್ಲ ಕುಡಿಕೊಳ್ಳೋದು. ನನ್ನ ಹೆಂಡ್ರಕ್ಕೆ ಒಡವೆ ಎಲ್ಲ ತಂದು ಕೊಡಕ್ಕ ನನಗೆ ಹೆಣ್ಮಕ್ಳವ್ರ ಏನಂತ ತಂದು ಕೊಡಕ್ಕ? ಅದಕ್ಕೆ ಎಲ್ಲ ನಾನು ಹೆಂಡ್ರಿಗೆ ತಂದು ಕೊಡ್ತೀನಿ ನಾನು.
ಓಹೋ, ತೊಪ್ಪಲ್ಯಾಕ ಕೊಟ್ಬಿಟ್ಟು ನಿಮ್ಮ ಅಪ್ಪನ್ಗ ನೀನು ಈ ದರ್ಬಾರ ಮಾಡ್ತಾ ಇದೀಯಾ? ಹಾಂ ಸರಿ ಸರಿ, ಬರಲಿ ನಿಮ್ಮ ಅಪ್ಪನು, ಬರ್ಲಿನೋ ನಿಮ್ಮ ಅಪ್ಪನು. ಇವತ್ತು ನಿನ್ನ ಬಂಡವಾಳ ಬೈಲ್ ಮಾಡ್ತೀನಿ ನಾನು.
ಮಾಡು ಮಾಡು, ಹ್ಞೂ ಮಾಡು ಮಾಡು, ಬಂಡವಾಳ ಬೈಲು. ಹೋಗು, ಹೋಗಿಲ್ಲತ್ತ.
ಕಾಲ್ದಿಂದ ಇದೇ ಬಾಳ್ ಬಾಳ್ಬಿಟ್ಟಲ್ಲ ನೀನು. ಎಂಡ್ರನಾದ್ರೆ ತಲೆ ಮೇಲೆ ಕಣ್ ಮೆರೆಸ್ತೀಯಾ? ಎತ್ತಮ್ಮ ನಿನ್ ಕಣ್ಣಿಗೆ ಕಾಣಿಸಲ್ಲ.
ಹ್ಞೂ, ಅವಳಿಗೆ ಯಾರವ್ರಮ್ಮ, ಯಾರವ್ರ ಅವಳ್ಗ? ಹಾಂ, ಯಾರನ್ನ ಇದ್ರೆ ಏನೋ ಅನ್ಬೋದು, ಯಾರಿಲ್ಲ ಪಾಪ, ಅವ್ರ ಅಮ್ಮನ ಒಬ್ಳವಳೆ. ಅದಕ್ಕೆ ನಾನು ನನ್ನ ಹೆಂಡ್ರಿಗೆ ಸೀರೆ ಒಡವೆ ಎಲ್ಲ ತಂದ್ಕೊಡ್ತಾ ಇರ್ತೀನಿ.
ನಂಗೂ ಸೀರೆ ತಂದ್ಕೊಡ, ಸೀರೆ ತಂದ್ಕೊಡ್ಬೇಕು ನೀನು ನಂಕ. ಇಲ್ಲ ಅಂತಂದ್ರೆ ಅಷ್ಟೇ. ಇನ್ನ ಎಂಟ್ರು ಹೆಚ್ಚಾಗ್ಬಿಟ್ಲು, ಎತ್ತೋಳು ಹೆಚ್ಚಾಗಿಲ್ಲಲ್ಲ ನಿಂಕ. ಗತಿಕ ಮಕ ಎಲ್ಲ ತೊಳೆದು ದೊಡ್ಡದು ಮಾಡಿದ್ ನೋಡು, ಅದಕ್ಕೆ ಎಲ್ಲ ನೀನು ಹಿಂಗೆ ನೋಡ್ತಾ ಇರೋದು. ನಂಗೂ ನಮ್ಮ ಅಪ್ಪನು ನಮ್ಮ ಅಮ್ಮನು ಇತ್ತಿದ್ರೆ ಸೀರೆ ಎಲ್ಲ ತಂದ್ಕೊಡೋರು. ಯಾರು ಇಲ್ಲ, ಅಪ್ಪನಿಲ್ಲ, ಅಮ್ಮನಿಲ್ಲ, ಅಣ್ಣಿಲ್ಲ, ಯಾರು ಇಲ್ಲ. ಗೌರಿ ಹಬ್ಬಕ್ಕೆ ಎಲ್ಲರ ಮನೆಗೂ ಅರ್ಶಿನ ಎತ್ಕೊಂಡವ್ರೆ, ನಂಗೆ ಯಾರು ಕೊಡೋರೇ ಇಲ್ಲ.
ಮಗನ ಅನ್ಸ್ಕೊಂಡು ನಾನು ಎಂಟ್ರಿಗೆ ಸೀರೆ ತಂದ್ಕೊಟ್ಟವನೆ, ನನಗೆ ತಂದ್ಕೊಟ್ಟ ಇಲ್ಲ.
ಅಯ್ಯೋ ಭಗವಂತ, ನಾನು ಸುಮ್ಮನೆ ಹೇಳಿದ್ದು ಅಳ್ಬೇಡ, ಸುಮ್ಮನೆ ಇರೋ. ಅವ್ರ ಅಮ್ಮನ ಅಂಗಡಿಯಾಗ ಹಬ್ಬ ಅಲ್ಲ ವ್ಯಾಪಾರ ಆಗ್ತದಂತೆ, ಅದು ಯಾರ ಕೈಲೋ ಕಟ್ ಕಳ್ಸಿದ್ಲು. ಅದಕ್ಕೆ ನಾನು ತೋಟ ಕಡೆಯಿಂದ ಬರ್ತಾ ಇದ್ನ್ಯಾ, ಅವ್ರು ನನ್ನ ಕೈ ಕೊಟ್ರು ಬ್ಯಾಗು, ಈಗಪ್ಪ ಅಂತನ್ಬಿಟ್ಟು ಎತ್ಕೊಂಬಂದು ಕೊಟ್ಟಿನಿ. ನಾನು ಎಲ್ಲಿ ತಂದು ಕೊಟ್ಟಿನಿ ಸೀರೆ, ಸುಮ್ಮನೆ ಇರೋ. ಅಯ್ಯೋ, ನಿನ್ನ ಹತ್ರ ತಮಾಷ್ಗೂ ಮಾತಾಡಂಗಿಲ್ಲ, ಹೋಗತ್ತಾ.
ಎಲ್ಲರ ಮನೆಗೂ ಅಷ್ಟು ನಂಗೆ ಎತ್ಕೊಂಡು ಕೊಡ್ದವ್ರೆ, ನಂಗೆ ಯಾರು ಕೊಡೋರೇ ಇಲ್ಲ.
ಇವಾಗ ನಿಂಗೆ ಯಾರು ಕೊಡ್ಬೇಕು? ನಿಂಕನ ಯಾರನ್ನ ಅವರೇ ಪಾಪ ಗೌರ್ಚಿಚಿಗೆ ಯಾರು ಇಲ್ಲ. ಆಯಮ್ಮನ ನಿನ್ನಂಗೆ ಎತ್ಕೊಂಡು ಕೂತ್ಕೊಂತಾಳ, ನಿನ್ನಂಗೆ ಎತ್ಕೊಂಡು ಕೂತ್ಕೊಂತಾಳ ಹೇಳು.
ಅವಳ ಸುದ್ದಿ ನಂಗೆ ಬೇಕಾಗಿಲ್ಲ. ಅದೇನು ವರ್ಷ ವರ್ಷ ನಿಮ್ಮ ಅಪ್ಪನ ಗೌರಮ್ಮನ ಅವ್ರ ಮನೆಗೆ ಕೂರ್ಸೋದು? ಈ ಗಣೇಶನ್ ಮಾತ್ರ ಗಣೇಶನ ಹಬ್ಬದ ದಿವಸ ತಂದಿಕ್ತಾನೆ. ವರ್ಷ ವರ್ಷನೂ ಗೌರಮ್ಮನ ಅವ್ರ ಮನೆಗೆ ತಗೊಂಡು ಕೂರಿಸ್ತಾನಲ್ಲ, ಯಾಕ ನಿಮ್ಮ ಅಪ್ಪನ ಈ ಚೇಷ್ಟಿಗೆ ಮಾಡೋದು?
ಗೌಚಿಚಿ ಹೆಸರು ಗೌರಮ್ಮನಲ್ಲ, ಅದಕ್ಕೆ ಅವ್ರ ಮನೆಗೆ ಕುಳ್ಸೋದು. ನಿಂಗೆ ಹೋಗಕ್ಕೆ ಇಷ್ಟ ಇಲ್ಲ, ಕಲ್ದಿರಿದ್ದು ಬಿಡು. ಅವ್ರು ಯಾರನ್ನ ಓದ್ತಾರೆ ಸೊಸಿಗಳು, ನೀನು ಸುಮ್ಮನೆ ಎದ್ದೋಗು.
ಎಲ್ಲರ ಮನೆಗೂ ಅರ್ಶಿನ ಕೊಟ್ಟವ್ರು, ನಂಗೆ ಕೊಡೋರು ಯಾರೂ ಇಲ್ಲ.
ಲೇಲಮ್ಮ, ಲಮ್ಮ,
ಸರಸ್ವತಿ,
ಯಾಕಳಮ್ಮ ಅಳಿತಾ ಇದೆಯಾ?
ಎಲ್ಲರ ಮನೆಗೂ ಅರ್ಶಿನ ತಂದು ಕೊಡ್ತಾರೆ ಅವ್ರ ಅಪ್ಪನ ಅವ್ರಮ್ಮನ, ನಂಗೆ ಯಾರು ಕೊಟ್ಟ ಇಲ್ಲಲ್ಲ ಅದಕ್ಕ.
ಅಯ್ಯ ನೀನು ಬಾಯ್ತಮ್ಮ ನಾತ ನೋಡು ತನ್ನಿನ್ನಿ. ಹ್ಞೂ ಗುಂದಾರಮ್ಮನ್ ತೊಂತಿಡೆ ನಿಂಕೊಂತಿಡೆ ತನ್ನಿದ್ದೀನಿ ಅಂದ. ಹ್ಞೂ ನೀನು ಅತ್ತಿ ಅಂತ ನಂಗೆ ಗೊತ್ತಲೇ ಲಮ್ಮ, ನೀನು ಅತ್ತಿ ಅಂತ ತಿಳಿಯೋದು ನಂಕ, ಅದಕ್ಕೆ ಎತ್ತಮ್ಮ ನೀನು ನೋಡು.
ನನ್ನ ಮಗಳು ಬಂಗಾರನಮ್ಮ.
ಗುಂದಾರಮ್ಮ, ಗುಂದಾರಮ್ಮ,
ಏನೇ
ಏ ಬಾಯ್ಲೆ,
ಇದೇನೇ ಸೀರೆಗಳು ತಂದಿದ್ಯಾ?
ನಿಂಕೊಂತೀಡೆ ನಮ್ಮ ಲಮ್ಮನ್ ಕೊಂತೀಡೆ. ಹ್ಞೂ
ಏನಕ್ಕೆ ತರಕ್ ಹೋಗಿದ್ವ? ಸುಮ್ಮನೆ ಇರೋಕ್ಕಾಗಲ್ಲ ನೀನು? ನಾವನೇನ ಬೈದಿದ್ದಾನ ರಘುವ?
ಅಯ್ಯ ಯಾವಾಗಲೂ ಜೊತೆಡ ನಿನ್ನೋರ್ ನೀನು. ಗೌರಿ ಹಬ್ಬ ಅನ್ನೋ ಬರೋದೇ ಹೆಣ್ಮಕ್ಳಿಗ ಹ್ಞೂ ಹತ್ತಿನ ಕುಂಕುಮ ಕೊರಕ್ಕ ಬರೋದೇ ಆ ಹಬ್ಬ. ಅಡಗೆ ಕೊಡಿಲ್ಲ ಅಂತಂದ್ರೆ ಎಂದೆ. ಹಾ ತಾಳ್ತ್ರಿ ಹತ್ತದೆ ಬೇಜಾರು ಮಾಕಂಬಡ ನಿಂತೇನು ತಂದಿಲ್ಲ ಅಂತ.
ಏನ್ ನಂಗೇನು ಬೇಜಾರಿಲ್ಲ ಹೇಳಮ್ಮ, ನಮ್ಮ ಅಮ್ಮನ ಕಟ್ ಕಳ್ಸವಳೆ.
ಅತ್ತೆ ಬಂದಿಲ್ಲೇನ?
ಇಲ್ಲ ಬಂದಿಲ್ಲ, ಯಾರ ಕೈಗೂ ಕಟ್ ಕಳ್ಸವಳೆ.
ಲಮ್ಮ ಇನ್ನಲೆ ಗುಂದಾರಮ್ಮನ್ ಕೊಂತೀಡ ನಿನ್ ಕೊಂತೀಡೆ.
ಅಯ್ಯೋ, ನಂಗೇನಕ್ಕೆ ಎಲ್ಲರೂ ಅವಳಿಗೆ ಕೊಡಮ್ಮ.
ಏ ನಾನ್ ತೊತ್ತಾಳದ್ ನೀನ್ ಈತ ನೀನ ಲಮ್ಮ ಇವಾಗ ಸಂತತ ಅತ್ತೇನ ನಿಂಕ?
ಹ್ಞೂನಮ್ಮ, ಹ್ಞೂ ಸಂತೋಷ ಆಯಿತು, ಹೋಗ್ಲಿ ಬಿಡು. ನಾನು ಊಟದ ಮನೆ ನಡ್ಸಕ್ಕೆ ನೀನ ಒಬ್ಳಿದ್ಯಲ್ಲ, ಅಷ್ಟೇ ಸಾಕು.
ಹ್ಞೂ ಅಬೇರ ಕಲ್ಲಿರು ಇನ್ನ ಒಚ್ಚೊಚ್ಚ ಕೊತ್ತೀನಿ ನಾನು ಆತಾ. ನೀನ್ ಬದುಕಿಡೋವರೆಗೂ ಕೊತ್ತೀನಲ್ಲಮ್ಮ, ನಿನ್ ತತ್ವ ಮೇಲೂ ಕೊತ್ತೀನಿ. ಹ್ಞೂ ನಿನ್ ಚಚ್ಚ ಮೇಲೆ ಗುಣಿ ಮೇಲೆ ಇಕ್ಕಿತು ಎಲ್ಲಾನು ತಿರ್ಗಾ ಎಕೊಂಬಂದು ನಾನೇ ಉಕ್ಕೊಂತೀನಿ ನೀನ್ ಎತ್ತಲೇಕಂದು ಆತಾ.
ಹ್ಞೂನಮ್ಮ, ಹ್ಞೂ ಆಯಿತು.
ಏ ನಮ್ಮ ಮನೆ ಹತ್ರ ದಣ ನಿಂತವಳೆ ಅಲ್ಲಿ ತೆತ್ತಾತ್ ನಾನು ಓದ್ತೀನಲ್ಲಮ್ಮ.
ಹ್ಞೂ ಸರಿ, ಗಣೇಶನ್ ದೊಡ್ಡದೇ ತಂದವ್ರೇನೋ?
ಹ್ಞೂ ದೊಡ್ಡದು ತನ್ನವ್ರೆ ತಣ ಐತೆ ದಣೆತ್ನು. ಆಮೇಲೆ ಇನ್ನ ಬಾ ಗುಂದಾರಮ್ಮ, ನೀನು ಬಾ.
ಹ್ಞೂ ಬರ್ತೀನಿ ನಡಮ್ಮ.
ನೋಡಕ್ಕೋ ನನ್ನ ಮಗಳು ಎಷ್ಟನಾಗ್ಲಿ ಹೆಣ್ಮಕ್ಳು ಇರಬೇಕು ಅನ್ನೋದು ಇದಕ್ಕೇನಕ್ಕೋ.
ಅಲ್ಲೇ ಹೆಣ್ಣು ಮಕ್ಳಿಗೆ ಹೆಣ್ಣು ಕರ್ಲು. ಹ್ಞೂ ಅವರು ಒಂದು ಹೆಣ್ಣಕ್ಕೆ ಒಂದು ಹೆಣ್ಣು ಮನ್ಸು ಅರ್ಥ ಆಗೋದು, ಬೇರೆಯವ್ರಿಗೆ ಅರ್ಥ ಆಗಲ್ಲ. ನೋಡಿ ಹೆಂಗೆ ತಂದ್ಕೊಟ್ಟವಳೆ. ಎಲ್ಲಮ್ಮ ಬಂಗಾರಮ್ಮನು?
ಆ ಚಿಕ್ಕತ್ತವ್ರ ಮನೆ ಹತ್ರಕ್ಕೆ ಹೋಗಿ ಬರ್ತೀನಿ ಅಂತಂದ್ಲು.
ರಾತ್ರಿಯಿಂದ ಈ ಜಾನು ಆ ಬಂಗಾರಮ್ಮನ ಮೊಮ್ಮಗನು ಕಾಣಿಸ್ತಾನೆ ಇಲ್ಲ.
ರಾತ್ರಿ ಕಾರುಣ್ಯ ಅವ್ರ ಮನೆಗೆ ಹೋದ್ರೆ ಇನ್ನೂ ಬಂದಿಲ್ಲ.
ಓ ಸರಿ ಸರಿ.
ಯಾಕಮ್ಮ?
ಲೇ ಯಾಕೋ ವರ್ಷಿತ್ತು ಅವಳನ್ನ ಒಯ್ದಿದ್ವಾ? ಲೇ ಲೇ ವರ್ಷಿತ್ಗ ನಡಿಯ ಲೇ, ನಿಮ್ಮ ಅಪ್ಪನ ಬೈತಾವ್ ನಡಿಯ, ಊರ್ಗ್ ಬರ್ರಿ ಅಂತ ನಡಿಯ ನಡಿಯ, ಊರ್ಗ್ ಹೋಗೋಣ. ಅತ್ತೆ ಅವ್ರ ಮನೆಗೆ ಇರ್ತೀಯಾ? ಅಯ್ಯೋ ನಿಮ್ಮ ಅಪ್ಪ ನೀನೇನಿಲ್ಲ ಅಷ್ಟೇ ಬಾಯ್ ಬರ್ಕೊಂಬಿಡ್ತಾನೆ. ನಡಿ ನಡಿ ಊರ್ಗ್ ಹೋಗೋಣ ನಡಿಯ. ಅದೇನು ಹೋಗ ಸಾವಿತ್ರಿ ಹತ್ರ ಹಂಗ್ ಮುಚ್ಚಕಂತ ಇದೆಯಾ, ನಡಿಯೋ. ಅಯ್ಯೋ ಅಲ್ಲಿದ್ರು ಹಂಗೆ ಅಮ್ಮ, ಅವಳಿಗೆ ಏನು ಕೆಲಸ ಕೊಡ್ತಾನೋ ಆ ಮುಕ್ತಕ ಅಲ್ಲೋ ಇದೆ ತಿಟ್ಟಾನೆ ಒಂದು. ಇವನೇನು ಕಡಿಮೆ ನನ್ನ ಮಗನಲ್ಲ ಇವನು.
ಬಂಗಾರಮ್ಮ, ಓ ಯಾವಾಗ ಬಂದಮ್ಮ?
ನಾನು ನಿನ್ನೆನೇ ಬಂದಣ, ನಿನ್ನೆಯಿಂದ ಕಾಣಿಸ್ತಾ ಇಲ್ಲ ನೀನು, ಇವಾಗ ಕಾಣಿಸ್ತಾ ಇದೀಯಾ?
ಓ ಇಲ್ಲ ಮರ, ಅಷ್ಟು ಕೆಲಸ ಇತ್ತು, ಎಲ್ಲೋ ಹೋಗಿದ್ನೆ. ಓ ಇವ್ನು ನೋಡ್ರೆ ಎಷ್ಟು ಆಗ್ಬಿಟ್ಟವನೆ. ಏನಪ್ಪ ನಿನ್ನ ಹೆಸರು? ಓ ಒಚ್ಚಿಸ್ತೀನಾ? ಏನೋ ಇವಾಗಿನ ಹೆಸರುಗಳು ನಮ್ಗೆ ತಿರ್ಗಲ್ಲಪ್ಪ. ಅಮ್ಮ ಅರ್ಶಂಗಮ್ಮ ಕೊಟ್ಟೇನಮ್ಮ ಸಾವಿತ್ರಮ್ಮ ಬಂಗಾರಮ್ಮನ್ಕ?
ಅವತ್ತು ಸೀರೆ ಬೇಡ ಅಂದ್ರು ಅದಕ್ಕೆ ಕಾಸು ಕೊಟ್ಟೆ.
ಸರಿ, ಆ ಅಮ್ಮನ ಏನು ಇಷ್ಟ ಬೀಳ್ತಾಳೋ ಅದನ್ನೇ ಕೊಟ್ಬಿಡು. ಯಾಕಪ್ಪ ಹೋಯ್ತಾ ಇರೋದು? ಅಕ್ಕನಲ್ಲ ಅವಳು. ಅಯ್ಯ ಬೋಲ್ ನನ್ನ ಮಗನ ಇವನು.
ಸರಣ ಊರ್ಗೆ ಹೋಗ್ತೀನಿ, ನಾಳೆ ಕೆಲಸ ಇದೆ.
ಹಬ್ಬ ಮುಗಿಸ್ಕೊಂಡು ಹೋಗಿರಮ್ಮ.
ಇಲ್ಲ ನಾಳೆ ಹಬ್ಬ ಅದಲ್ಲ, ಇನ್ನೊಂದು ದಿವಸ ಬರ್ತೀನಿ.
ಹ್ಞೂ ಸರಮ್ಮ, ಆಗ್ಬೋದಾ? ಹೋಗ್ ಬಮ್ಮ, ದೇವ್ರು ಒಳ್ಳೇದು ಮಲ್ಲೆ.
ಏ ಬಪ್ಪ ಹೋಗೋಣ ಬಾ. ಏ ಲಗ್ಗಿತಾ ಅಮ್ಮ, ಇದೇನಮ್ಮ ರೆಡಿಯಾಗಿ ನಿಂತಂಗಿದ್ಯಾ? ಹ್ಞೂ ಹೋಗಬೇಡ ಊರ್ಗ, ನಾಳೆ ಹಬ್ಬ. ಹಾಂ ಇರು ಹೋಗಿ ಅಂತೆ. ಇಲ್ಲ ಇನ್ನೊಂದು ದಿವಸ ಬರ್ತೀನಿ. ಸರಮ್ಮ ಬರೋಣ. ಹ್ಞೂ ಸರಮ್ಮ ಹೋದ್ ಬಮ್ಮ. ನಿಮ್ಮ ಮಾವನ್ ಬರೀ ಹತ್ತು ಸಾವಿರ ಕೊಟ್ಟವನು, ಇನ್ನೊಂದು ಹತ್ತು ಸಾವಿರ ಕೊಟ್ಟಿದ್ರೆ ಆತಾರಿಲ್ಲ. ಅಯ್ಯ ಸಾಕು ಹೋಗು. ಓ ಈ ಅಮ್ಮನ್ಗೆ ಎಷ್ಟು ಬಂದರೂ ದುರಾಸನೆ. ಹ್ಞೂ ಸರಿ ಬರಲಾ? ಹ್ಞೂ ಹೋದ್ ಬಮ್ಮ.
ಮುಂದುವರಿಯುವುದು.